ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಗರದ ಸಂಚಾರಿ ಠಾಣೆಯಿಂದ ತೆರೆದ ಮನೆ ಕಾರ್ಯಕ್ರಮ ಜೂನ್ 25, 2025ರಂದು ವಿಶೇಷವಾದ ದಿನ ಮಣ್ಣೆತ್ತಿನ ಅಮಾವಾಸ್ಯೆಯದಂದು ತೆರೆದ ಮನೆ ಮಾಹಿತಿಗಾಗಿ ನಗರದ ಸಂಚಾರಿ ಠಾಣೆಯ ಶಾಲೆಯ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದ ಶಿಕ್ಷಕರು. ಬಾಲಕಿಯರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಶಿಕ್ಷಕಿಯರು ತೆರೆದ ಮನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಗಂಗಾವತಿ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಇಸ್ಮಾಯಿಲ್ ಸಾಬ್ ಅವರಿಂದ ತೆರೆದ ಮನೆ ಸಂಪೂರ್ಣ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಿದರು. ಬಳಿಕ ಡಿವೈಎಸ್ಪಿ ಸಿದ್ಲಿಂಗಪ್ಪ ಗೌಡ ಪಾಟೀಲ್ ಅವರು ವಿದ್ಯಾರ್ಥಿಗಳಿಗೆ ಹಲವು ಮಾಹಿತಿಗಳನ್ನು ನೀಡಿದರು. ವಿದ್ಯಾರ್ಥಿಗಳು ಮಾಹಿತಿಯನ್ನು ತಿಳಿದು ಅರಿತರು. ಶಾಲಾ ಶಿಕ್ಷಕರು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ head constable HC Malleshappa, police constable Channabasava, Basavaraj, Devaraj, Veeresh, Mahesh ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು ಇದ್ದರು.
ನಿಷೇಧ. ಈ ಬಸ್ಗಳ ಮೇಲೆ ಕುಂದ್ರೋದು ನೀವು ನೋಡ್ತೀರಿ, ಬಸ್ಗಳ ಮೇಲೆ ಕೂತ್ಕೊಂಡಿರ್ತಾರೆ ಕೆಲವರು ಪ್ರೈವೇಟ್ ಬಸ್ಗಳು, ಆಮೇಲೆ ಗೌರ್ಮೆಂಟ್ ಬಸ್ ಮೇಲೆ ಕುಂದ್ರಬಾರ್ದು. ಆಮೇಲೆ ಡೋರ್ನಲ್ಲಿ ಜನ ಹಿಂಗೆ ಜೋತ್ ಬಿದ್ದಿರ್ತಾರೆ ಕೆಳಗೆ, ಫುಲ್ ಮುಂದೆ ಕಾಲು ಹಿಡ್ದದು ಹೋಗೋದಲ್ಲ, ಹಿಂಗೆ ಜೋತ್ ಬಿದ್ದಿರ್ತಾರೆ. ಅದೇನಾಗ್ಬಿಡುತ್ತೆ ಅಂದ್ರೆ ಡೋರು ಹಾಕಿರ್ಬೇಕು. ಮೊನ್ನೆ ಬಸ್ ಸ್ಟ್ಯಾಂಡ್ ಹತ್ರ ಒಬ್ಬ ಮಗು 17 ವರ್ಷ ಹೆಣ್ಣು ಮಗು 18 ವರ್ಷ ಬಿದ್ದು ಹೆಡ್ ಇಂಜರಾಗಿ ಅಯ್ಯಮ್ಮ ಬೆಳಗಾವಿ ಅಡ್ಮಿಟ್ ಆಗಲ್ಲ ಹೋಗಿ ಡೋರ್ನಲ್ಲಿ. ಹಂಗಾಗಿ ಪೂರ್ತಿ ಬಸ್ ಒಳಗಡೆ ಹತ್ತಬೇಕು, ಡೋರ್ ನಿಂದಿರಬಾರ್ದು. ಮತ್ತು ಆಮೇಲೆ ನೋಡಮ್ಮ, ಈ ಮಕ್ಕಳು ಕೊಟ್ಟಿರೋ ಉದ್ದೇಶ ಏನಂತಂದ್ರೆ, ಹೆಲ್ಮೆಟ್ ಯಾಕೆ ಹಾಕ್ಬೇಕಂದ್ರೆ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ನೀನು ಅವ್ರ ಫೀಸ್ ಕಟ್ಟಬೇಕು, ಅವ್ರನ್ನ ಓದಿಸ್ಬೇಕು, ಅವ್ರ ಸಾಕೋ ಜವಾಬ್ದಾರಿ ನಿನ್ನ ತಂದೆ ಮೇಲಿದೆ, ನೀನು ಸೇಫ್ಟಿ ಆಗಿರ್ಬೇಕಂತ ಹೆಲ್ಮೆಟ್ ಮಾಡೈತಿ. ಹೌದಾ? ಮತ್ತೆ ಡೌಟ್ಸ್ ಇದಾವನಮ್ಮ? ನೀವು ಅಪ್ಪಗೆ ಹೇಳ್ಬೇಕು ಮನೆಯಲ್ಲಿ, ನಿಮ್ಮ ಪೇರೆಂಟ್ಸಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ, ಸಂಚಾರ ಪೊಲೀಸರಿಗೆ ನಮಗೆಲ್ಲ ಹೇಳಿದ್ರು ರೂಲ್ಸ್ ಫಾಲೋ ಮಾಡ್ರಿ ಅಂತ ಹೇಳ್ಬೇಕೆಲ್ಲದು.
ರೂಲ್ಸು ನಮ್ಮ ಹಿತಕ್ಕಾಗಿ ಸರ್ಕಾರ ಮಾಡಿದೆ ರೂಲ್ಸ್, ನಮ್ಮ ಜೀವನ ರಕ್ಷಣೆಗಾಗಿ ಮಾಡಿದೆ ರೂಲ್ಸ್. ಆ ರೂಲ್ಸ್ ಫಾಲೋ ಮಾಡಲೇಬೇಕು ನಾವು. ನಮ್ಮ ಅಪೋಸಿಟ್ ನಾವು ಚೆನ್ನಾಗಿ ಹೋಗ್ತೀವಿ, ನಮ್ಗೆ ಅಪೋಸಿಟ್ ಬರೋರು ಹೆಂಗಿರ್ತಾವನೆ, ಅರ್ಥ ಆಯ್ತಾ? ಹಂಗಾಗಿ ನಾವು ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕೋಬೇಕು, ಪ್ರತಿಯೊಬ್ಬರು ರೂಲ್ಸ್ ಫಾಲೋ ಮಾಡಬೇಕು. ಎಲ್ಲಗಳು ರೂಲ್ಸ್ ಫಾಲೋ ಅಂತ ನಾವು ಮುಂದೆ ನಾವು ನಮ್ಮ ಜೀವಕ್ಕೆ ಒಳ್ಳೇದಾಗುತ್ತೆ.
ಆಮೇಲೆ ಸಿಟಿಯಾಗ ನೋ ಪಾರ್ಕಿಂಗ್ ಬೋರ್ಡ್ ನೋಡಿರ್ತೀರಿ ನೀವೆಲ್ಲ, ಇಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ಗಳು, ಆಮೇಲೆ ಒನ್ ವೇ.
One way.
ಈಗ ನೀವು ನೋಡ್ರಿ, ಕೊಪ್ಪಳಿಂದ ಗಂಗಾವತಿ ಬರ್ತೀರಿ, ರಾಯಚೂರು ಹೋಗ್ತೀರಂದ್ರೆ ರಸ್ತೆ ಎಡಬಲ ಮತ್ತು ಸೈನ್ ಬೋರ್ಡ್ ಇರ್ತಾವೆ. ಏನಂತಂದ್ರೆ ಓವರ್ ಸ್ಪೀಡ್ ಇಷ್ಟೇ ಕಿಲೋಮೀಟ್ರ್ ಹೋಗ್ಬೇಕು, ಇಲ್ಲಿ ರೋಡ್ ಹಂಪ್ಸ್ ಇದೆ, ಇಲ್ಲಿ ಅನಿಮಲ್ಸ್ ಇದ್ದಾವೆ, ಸ್ಕೂಲ್ ಝೋನ್ ಇದೆ, ಅವೆಲ್ಲ ಇರೋದು ನಾವು ಅವನ್ನ ಪಾಲಿಸ್ಬೇಕಂತ ಹೇಳಿ.
ಹೌದಲ್ಲ? ಈಗ ಅಲ್ಲಿ ಸ್ಪೀಡ್ ಮೀಟ್ರ್ 40 ಅಂತ ಕೊಟ್ಟಿರ್ತಾರೆ, ನಾವು 80 ಕಿಲೋಮೀಟರ್ ಸ್ಪೀಡ್ ಹೊಡಿತೀವಿ. ಅದು ಆಕ್ಸಿಡೆಂಟ್ ಝೋನ್ ಅಂತ ಇರುತ್ತೆ, ಪದೇ ಪದೇ ಅಪಘಾತ ಆಗಿರ್ತಾವೆ ಪ್ಲೇಸ್ಗಳಲ್ಲಿ. ಹಂಗಾಗಿ ನಾವು ಅಲ್ಲಿ ಬೋರ್ಡ್ ಹಾಕಿರ್ತೀವಿ, accident zone 30 kilometre speed. ಆಮೇಲೆ ಹಂಪ್ಸ್ ಇದ್ದಾವೆ ಅಲ್ಲಿ ನೋಡ್ರಿ, ನೀವು ಇದಕ್ಕೆ ಹೋಗ್ತೀರಾ, ಟೋಲ್ ತಡಾದ ಮೇಲೆ ಒಂದು ಚಿರತೆದ ಒಂದು ಫೋಟೋ ಹಾಕ್ಯಾರ ನೋಡಿರ್ತಾರಲ್ಲ, ಅಲ್ಲಿ ಅನಿಮಲ್ಸ್ ಇದ್ದಾವೆ, ನಿಧಾನ ಹೋಗ್ರಿ ಅಂತ. ಸಂಚಾರ ನಿಯಮಗಳು ಇವೆಲ್ಲ ಪಾಲಿಸ್ಬೇಕಮ್ಮ.
ಸರ್, ಇದು ಎಲ್ಲಿ ಜಿಯೋಗ್ರಾಫ್.
ಹೌದಮ್ಮ, ಜೀಬ್ರಾ ಕ್ರಾಸ್ ಅದು.
Zebra cross.
Zebra ಕ್ರಾಸ್ನಲ್ಲಿ ನಾವು ಅಲ್ಲಿ ಮಾತ್ರ ಹೋಗ್ಬೇಕು. ರೋಡ್ ಕ್ರಾಸ್ ಮಾಡೋ ಟೈಮ್ನಲ್ಲಿ ಈಗ ಎಲ್ಲಿದೆ ಸಿಗ್ನಲ್ ಎಲ್ಲಿರ್ತವೆ ನೋಡಮ್ಮ, ಅಲ್ಲಿ ಮತ್ತೆ ಜಿಬ್ರಾ ಕ್ರಾಸ್ ಇರ್ತಾವೆ. ಆ ಜಿಬ್ರಾ ಕ್ರಾಸ್ ಬಿಟ್ಟು ಆ ಕಡೆ ಈ ಕಡೆ ಹೋಗ್ಬಾರ್ದು. ವಾಹನಗಳು ಸ್ಟಾಪ್ ಆದಾಗ ಜಿಬ್ರಾ ಕ್ರಾಸ್ ಕ್ರಾಸ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು.
ಇವಾಗ ನೀವು ಕೇಳಿದ್ರೆ ನಮ್ ಜಿಬ್ರಾ ಕ್ರಾಸ್, ಜಿಬ್ರಾ ಕ್ರಾಸ್ ಹಾಕಿದಾಗನೆ ಮನುಷ್ಯನ ಸಿಂಬಲ್ ಬರುತ್ತೆ, ನಾವು ಸರಿ ಒಂದು ಸಿಂಬಲ್ ಬರುತ್ತೆ. ಆ ಸಿಂಬಲ್ ಬಂದಾಗ ಅದು ಮೂವ್ ಆಗುತ್ತೆ, ಅದ್ರ ಮೇಲೆ ನಡ್ಕೊಂಡು ಹೋಗುತ್ತೆ.
Okay, thank you.
ಇವೆಲ್ಲ ಬೋರ್ಡ್ ಕಾಣ್ತದ ನಿಮಗೆಲ್ಲ, ಸೈನ್ ಬೋರ್ಡ್ಗಳು ಇವೆಲ್ಲ ಸಿಗ್ನಲ್ ಕಾಣ್ತದಾವ
ಅಂತೇಳಿ. ಸೊ ಅದೇ ಕೊಪ್ಪಳ ಜಿಲ್ಲಾ ಬಾಲನ್ಯಾಯ ಅಂತ ಐತೆ ನೋಡ್ರಿ, ಬಾಲನ್ಯಾಯ ಮಕ್ಕಳ ಪಾಲನೆ ರಕ್ಷಣೆಗಾಗಿ ಅದನ್ನ ಮಕ್ಕಳ ಪಾಲನೆ ಮತ್ತು ರಕ್ಷಣೆ ಕುರಿತು ಈ ಒಂದು ಇದನ್ನ ಸರ್ಕಾರಿಯವರು, ಅರೆ ಸರ್ಕಾರಿಯವರು, ಸಂಸ್ಥೆಗಳು ಅವ್ರು ಮೂವರು ಇರ್ತಾರೆ ಅದರಲ್ಲಿ.
DS ಆಫೀಸಲ್ಲಿ ಸಾಹೇಬ್ರ ಆಫೀಸ್ ಹೋಗೋಣಮ್ಮ ಎಲ್ಲರೂ. ಈಗ ನೋಡಮ್ಮ ಸಿಗ್ನಲ್ ಕಾಣ್ತಾವ ನೋಡ್ರಿ, ಇಲ್ಲಿಗ ಒಂದೊಂದು ಏನ್ ಕಾಣ್ತದವ ಅದು ಸ್ಟಾಪ್ ಬೋರ್ಡ್ ಅದು.
ಫಸ್ಟ್ ಒನ್ ಇದೆಯಲ್ಲ, ಏನ್ ಕಾಣ್ತೈತಿ ನಿಮಗ? ಫಸ್ಟ್ ಒನ್ ಏನಿದೆ? ಸೊ ಆ ತರ ಏನಾದ್ರು ನಮ್ಗೆ ಬೋರ್ಡ್ ಕಾಣ್ತಂದ್ರೆ ನಿಲ್ಲಿಸಿ. ಈಗ ಆ ತರ ನಿಲ್ಲಿಸಿ ಬೋರ್ಡ್ ಎಲ್ಲೆಲ್ಲಿ ಹಾಕಿರ್ತಾರೆ ನಾವು ಅಂತ ಎಕ್ಸಾಂಪಲ್, ಆ ತರ ನಿಲ್ಲಿಸಿ ಅನ್ನೋ ಬೋರ್ಡ್ ನ ಎಲ್ಲೆಲ್ಲಿ ಹಾಕಿರ್ತೀವಿ? ಅಲ್ಲ, ಅದು ಟ್ರಾಫಿಕ್ ಅಲ್ಲ. ನೆಕ್ಸ್ಟ್ ಹಂಗೆ ನಾವು ನಿಮ್ಗೆ ತಲೆಗೆ ಆಲೋಚನೆಗೆ ಬಂದಂತೆ ಎಲ್ಲೆಲ್ಲಿ ಹಾಕಿರ್ತೀವಿ ನಾವು ಸ್ಟಾಪ್.
ಈಗ ರೈಲ್ ಕ್ರಾಸ್ ಮಾಡಿ ನೋಡಿರ್ತಾರ, ರೈಲ್ ಹೋಗೋ ಟೈಮ್ನಲ್ಲಿ ನಿಲ್ಲು ಅಂತ ಬೋರ್ಡ್ ಹಾಕಿರ್ತಾನೆ. ಅದೇನಂದ್ರೆ ಅಲ್ಲಿ ಹೋಗೋ ಟೈಮ್ನಲ್ಲಿ ಆಟೋಮೆಟಿಕ್ ನಿಂತಿರ್ಬೇಕು ನೀವು, ನಿಂತು ರೈಟ್ ಲೆಫ್ಟ್ ನೋಡ್ಬೇಕು ಟ್ರೈನ್. ಅಲ್ಲಿ ನಿಲ್ಲು ಹೊರಡು ಅಂತ ಇರ್ತಾ ಮಾ ಬೋರ್ಡ್ ಹಾಕಿರ್ತಾರೆ ಅಲ್ಲಿ.
ಸೊ ಆ ತರ ಆಮೇಲೆ ಏನಾಗುತ್ತೆ, ರೋಡ್ ನ ರೆಡಿ ಮಾಡ್ತಿರ್ತಾರೆ ಸೊ ಅಲ್ಲಿಗೆ ಡೆಡ್ ಎಂಡ್ ಇರುತ್ತೆ. ಸೊ ಅಲ್ಲಿನ ನಿಲ್ಸಿ ಅಂತ ಸ್ಟಾಪ್ ಅಂತಾನೆ ಹಾಕಿ ಬಿಡ್ತಾರೆ, ಮತ್ತೆ ನಿಮ್ ದಾರಿ ಎಲ್ಲ. ಸೊ ಆ ತರ ಸ್ಟಾಪ್ ಆಗಿ ಇದ್ ಮಾಡ್ತಾರ. ನೆಕ್ಸ್ಟ್ ಈ ತರ ಬೋರ್ಡ್ ಇದ್ರೆ ಏನ್ ಮಾಡ್ಬೇಕು, ದಾರಿ ಮಾಡಿ ಕೊಡಿ ಅಂತ. ಅದಾದ್ಮೇಲೆ ಇಲ್ಲಿ ಈ ತರ ಬೋರ್ಡ್ ಹಾಕಿ ಹಿಂಗ್ ಕ್ರಾಸ್ ಇಟ್ಟಿದ್ರೆ ಏನ್ ಮಾಡ್ಬೇಕು, ಪ್ರವೇಶ ಇಲ್ಲ ಅಂದ್ರೆ ನೋ ಎಂಟ್ರಿ.
ನೋ ಎಂಟ್ರಿ, ಪ್ರವೇಶವಿಲ್ಲ,
ಸೊ ನೆಕ್ಸ್ಟ್ ಏನಾಗಿದೆ, ಒಂದ್ ಬೋರ್ಡ್ ಈ ಕಡೆ ಇದೆ ಅಂದ್ರೆ ಒಂದ್ ಯಾರೋ ಮಾರ್ಕ್ ಒಂದ್ ಹಿಂಗಿದೆ, ಒಂದ್ ಡೌನ್ ಇದೆ. ಹಂಗಿದ್ರೆ ಏನರ್ಥ, ಒನ್ ವೇ ಅಂತ, ಒಂದೇ ಮಾರ್ಗದಲ್ಲಿ ಪ್ರವೇಶ, ಒಂದ್ ಸೈಡ್ ಮಾತ್ರ ಹೋಗ್ಬಾರ್ದು, ಆ ಕಡೆಯಿಂದ ಬರೋ ಅವಶ್ಯಕತೆ ಇಲ್ಲ, ಬರೋದು ಬಾಡ್ಬಾರ್ದು.
ಹೋಗಂಗಿಲ್ಲ, ಬರ್ಬೋದು.
ಇದರ ಎರಡು ಕಡೆ ಹೆಂಗಿದ್ರೆ ಹೋಗಕ್ಕೂ ದಾರಿ ಇಲ್ಲ, ಆ ಕಡೆಯಿಂದ ಬರ್ಲಿಕ್ಕೂ ದಾರಿ ಇಲ್ಲ. ಸೊ ಆ ತರ ಇದ್ರೆ ಅದು ಹಂಗೆ. ಆಮೇಲೆ ಇದು ಈಗ ಹೇಳಿದ್ನಲ್ಲ ನಾನು ಒನ್ ವೇ ಅಂತೇಳಿ, ಒಂದೇ ಮಾರ್ಗದಿಂದ ಪ್ರವೇಶ ಮಾರ್ಗ ಅಂತ ಹೇಳಿ. ಸೊ ಬಾಣದ ಗುರುತು ನೋಡಿ ನಾವು ಹೋಗೋದಿದ್ರೆ ಒನ್ ವೇ ಹಿಂಗ್ ಹೋಗ್ಬೇಕು, ಬರೋದಿತ್ತಂದ್ರೆ ಈ ಕಡೆ ಬರೋದಷ್ಟೇ. ಆಮೇಲೆ ಇಲ್ಲಿ ಈ ಬೋರ್ಡ್ ಏನಿದೆ ಇದರಲ್ಲಿ ಆಟೋ ಮತ್ತು ಬೈಕ್ ಹಾಕಿ ಈ ರೀತಿ ಅಡ್ಡ ಮಾರ್ಕ್ ಹಾಕಿದೆ ಅಂದ್ರೆ ಅವರಿಗೆ ಅಲ್ಲಿ ಜಾಗ ಇಲ್ಲ, ಅಲ್ಲಿ ಹಾಕ್ಲಬಾರ್ದು ಗಾಡಿ ಅಂತ ಮೋಟಾರ್ ವಾಹನಗಳನ್ನ ನಿಷೇಧಿಸಲಾಗಿದೆ ಅಂತ. ನೆಕ್ಸ್ಟ್ ಇಲ್ಲಿ ಒಂದು ದೊಡ್ಡ ಲಾರಿ ಇದನ್ನ ಹಾಕ್ಯಾರ ಈ ತರ, ಅದನ್ನು ಕೂಡ ಮೇಲೆ ಮಾರ್ಕ್ ಅಡ್ಡ ಮಾರ್ಕ್ ಹಾಕಿದ್ರೆ ಹಂಗಾಗಿ ಅಲ್ಲಿ ಲಾರಿಗಳಿಗೂ ಕೂಡ ಪ್ರವೇಶ ಇಲ್ಲ ಅಂತ ಅರ್ಥ. ನೆಕ್ಸ್ಟ್ ಇಲ್ಲಿ ಎತ್ತಿನ ಬಂಡಿ ಇದೆ, ಒಂದು ತಳ್ಳ ಬಂಡಿ ಇದೆ, ಕೈ ಬಂಡಿ. ಅವ್ರಿಗೂ ಆ ತರ ಬರುವಂತ ಈಗ ಮೇನ್ ರೋಡ್ ಅಲ್ಲೆಲ್ಲ ಸಿಟಿಯಲ್ಲಿ ಇರ್ತೈತಿ, ಅವ್ರಿಗೆ ಟೂ ವೀಲರ್ ಹೋಗೋರೇ ಬೇರೆ. ಈಗ ಮೂರ್ ಮೂರ್ ಮಾರ್ಗಗಳು ನೋಡ್ರಿ ನೀವು, ಹೊಸಪೇಟೆಯಿಂದ ಕೂಡ್ಲಿಗಿ, ಕೂಡ್ಲಿಗಿಂದ ಈ ತರ ಕೊಟ್ಟರು ಹೋಗ್ತದಲ್ಲ ಬಸ್ ಇದಲ್ಲ ಇದು ರೋಡ್. ಸೊ ಅಲ್ಲಿ 3 ವೇ ಅಂತ ಇರ್ತೈತಿ, 3 ವೇ 4 ವೇ ಅಂತ ಇರ್ತೈತಿ. ಈಗ ರಸ್ತೆ ನಡು ರಸ್ತೆದಲ್ಲಿ ಡಿವೈಡರ್ ಇರ್ತೈತಿ, ಡಿವೈಡರ್ ಪಕ್ಕದಲ್ಲಿ ಯಾವ ಹೋಗ್ಬೇಕು, 92 ಅಬೋ ಇರ್ತದಲ್ಲ, ಸ್ಪೀಡ್ ಆಗಿ ಹೋಗ್ತಿರ್ತಾವ ಕಾರು, ಆಂಬುಲೆನ್ಸ್. ಸೊ ಆದ್ರ ಅವ್ರಿಗೆ, ಅದ್ರ ನೆಕ್ಸ್ಟ್ ಬಸ್, ಅದ್ರ ನೆಕ್ಸ್ಟ್ ಲಾರಿ, ಪೂರ್ತಿ ಲೋ ಆಗಿ ಹೋಗ್ತಿರ್ತಾರಲ್ಲ ಅವ್ರು ಪೂರ್ತಿ ಕಡೆಗೆ ಹೋಗ್ಬೇಕು. ಹಂಗಾಗಿ ಅವ್ರಿಗೆ 4 ವೇಗಳನ್ನ ಮಾಡಿರ್ತಾರ. ಸೊ ಅದ್ರ ತಕ್ಕಂಗೆ ಹೋಗ್ಬೇಕು. ಇಲ್ಲಿ ಕುದುರೆ ಬಂಡಿ ಅವ್ರಿಗೆ ಬರೋಂತ ಪ್ರವೇಶ ಇಲ್ಲ, ಆಮೇಲೆ ಕೈ ಬಂಡಿ ಅವ್ರಿಗೆ ಬರೋಂಥದ್ದಿಲ್ಲ, ಸೈಕಲ್ ಪ್ರವೇಶವಿಲ್ಲ. ಆಮೇಲೆ ಇಲ್ಲಿ ರಸ್ತೆ ದಾಟ್ಬೇಡಿ ಅಂತ ಇರ್ತದೆ. ನಮ್ದು ಮನುಷ್ಯನ ಚಿತ್ರ ಕೊಟ್ಟು ಹಿಂಗ್ ಅಡ್ಡಾಗಿ ಹಾಕಿದ್ರೆ ರಸ್ತೆ ದಾಟ್ಬೇಡ್ರಿ ಅಂತ ಅರ್ಥ. ಇದು ಬಲಕ್ಕೆ ತಿರುಗಬೇಡಿ, ಇದು ಎಡಕ್ಕೆ ತಿರುಗಬೇಡಿ. ಇಲ್ಲಿ ಚೂಪಾಗಿ ಹಿಂದಕ್ಕೆ ತಿರುಗಿ ಅಂದ್ರೆ ಯೂ ಟರ್ನ್. ನಾ ಹೇಳಿದ್ನಲ್ಲ ಆಗ್ಲೇ, ಸಡನ್ ಆಗಿ ಹಿಂಗ್ ಒಳಸ್ಕೊಂಡ್ಬಿಡ್ತಾರೆ, ಹಂಗೆ ಹಿಂಗ ಬರ್ತಾ ಇರ್ತೀವಲ್ವಾ, ಬಲಕ್ ತಗೊಂತಾರೆ ಇಲ್ಲಿ ಎಡಕ್ ತಗೊಂಡ್ಬಿಡ್ತಾರೆ. ಆ ತರ ಯೂ ಟರ್ನ್ ತಗೊಳ್ಬಾರ್ದು ಯಾವ್ದೇ ಕಾರಣಕ್ಕೂ. ಇದು ಮುಂದಿದ್ದ ವಾಹನಗಳಿಗೆ ಹಿಂದಕ್ಕೆ ಹಾಕಬೇಡಿ ಅಂತ ಹೇಳಿದ್ನಲ್ಲ ಆಗ್ಲೇ, ಓವರ್ಟೇಕ್ ಮಾಡ್ಬೇಡಿ ಯಾವುದೇ ಕಾರಣಕ್ಕೆ ಅಂತ ಹೇಳಿ. ಎಡಗಡೆ ನಂತರ ಓವರ್ಟೇಕ್ ಮಾಡ್ಲೇಬಾರ್ದು, ಅಸಲು ಮಾಡಿದ್ರೆ ಬಲಗಡೆ ಮಾಡ್ಬೇಕು, ಅವ್ರಿಗೆ ಸೈನ್ ಕೊಟ್ಟು ಮಾಡ್ಬೇಕು, ಡಿಪೆಂಡ್ ಮಾಡ್ಬೇಕು, ಹಾರ್ನ್ ಮಾಡ್ಬೇಕು. ಸೊ ಅವಾಗ ಅವ್ರ ಸೈಡ್ ಕೊಟ್ಟು ಹಿಂಗ್ ಕೈಲಿ ಹಿಂಗ್ ಮಾಡ್ತಿರ್ತಾರೆ ಅವ್ರು, ಆಯ್ತು ಹೋಗ್ ಬನ್ನಿ ಅಂತ. ಅವಾಗ ನಾವು ಮುಂದೆ ಹೋಗ್ಬೇಕು. ಅವ್ರು ಹೋಗ್ತಿರ್ಬೇಕಾದ್ರೆ ಅವ್ರಿಗೆ ಯಾವ್ದು ನಾವು ಸೈನ್ ಕೊಡ್ಲಾರ್ದನ ಹಂಗ ನುಗ್ಗಿದ್ವಿ ಅಂದ್ರೆ ಅವ್ನು ಸಡನ್ ಆಗಿ ಬಲಕ್ ತಗೊಂಡ್ರೆ ನಾವೇನಾಗ್ತೀವಿ, ಅಪಾಯಕ್ಕೆ ಒಳಗಾಗ್ತೀವಿ. ಸೊ ಆ ತರ ಈ ಮುಂದಿದ್ದ ವಾಹನಗಳನ್ನ ಹಿಂದಕ್ಕೆ ಹಾಕ್ಬೇಡ ಅಂತ ಹೇಳಿ ಅಲ್ಲಿಗೆ ಓವರ್ಟೇಕ್ ಮಾಡ್ಬಾರ್ದು. ಇಲ್ಲಿ ಶಬ್ದ ಮಾಡಬೇಡಿ. ಈ ಬೋರ್ಡ್ ಎಲ್ಲಿ ನೋಡ್ರಿ ನೀವು ಶಬ್ದ ಮಾಡಬೇಡಿ ಅಂತ ಐತಲ್ಲ. ಮತ್ತೆ
ಸ್ಕೂಲ್,
ಸ್ಕೂಲು, ಆಸ್ಪತ್ರೆ, ದೇವಸ್ಥಾನ ಅಂತೆಲ್ಲ ಯಾಕೆ ಮಾಡ್ಬಾರ್ದು? ಸ್ಕೂಲಲ್ಲಿ ಮಕ್ಕಳು ಓದ್ತಿರ್ತಾರ ಅಂತ ಹಾಕ್ ಮಾಡ್ಬಾರ್ದು. ಆಸ್ಪತ್ರೆಯಲ್ಲಿ ಪೇಷಂಟ್ ಇರ್ತಾವ ಅಂತ ಹೇಳಿ ಹಾರ್ನ್ ಮಾಡ್ಬಾರ್ದು. ಸೊ ಆ ಕಾರಣಕ್ಕಾಗಿ ಅವನ್ನ ಶಬ್ದ ಮಾಡಬೇಡ್ರಿ ಅಂತ ಹೇಳಿ ಬೋರ್ಡ್ ಹಾಕಿರ್ತೀವಿ. ನೆಕ್ಸ್ಟ್ ವೇಗದ ಮಿತಿ ಸರ್ ಹೇಳಿದ್ರಲ್ಲ, ಈಗ ಇಲ್ಲಿ ಈ ದಾರಿಯಲ್ಲಿ ಇಷ್ಟೇ ಕಿಲೋಮೀಟರ್ ಅವಧಿಯಲ್ಲಿ ಅಥವಾ ಇಷ್ಟೇ ಕಿಲೋಮೀಟರ್ ಸಮಯದಲ್ಲಿ ಈ ತರ ನಾವು ಸ್ಲೋ ಆಗಿ ಹೋಗ್ಬೇಕು, ಗರಿಷ್ಠ ಕನಿಷ್ಠ ಅಂತ ಇರ್ತದೆ ಅದು. ಸೊ ಆ ಥರ ಇಷ್ಟು ಕಿಲೋಮೀಟರ್ನಲ್ಲಿ ಹೋಗ್ಬೇಕು. ಈ ಅಗಲ ಮಿತಿ ಅಂದ್ರೆ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ 2 ಮೀಟರ್ ಅಗಲದ ರಸ್ತೆ ಇದೆ, ಮುಂದೆ ಕಮಾನ್ ಇದೆ, ಆಮೇಲೆ ಬ್ರಿಡ್ಜ್ ಇದೆ. ಈ ಬ್ರಿಡ್ಜ್ ಬಂದಾಗ ಏನಾಗತ್ತ, ನ್ಯಾರೋ ಆಗತ್ತ, ಮತ್ತೆ ಒಳ್ಳೆ ಅಗಲ ಆಗ್ಬಿಡುತ್ತೆ ರಸ್ತೆ. ಸೊ ಆ ತರ. ಮತ್ತೆ ಎತ್ತರದ ಮಿತಿ, ಈಗ ಓವರ್ ಲೋಡ್ ಹಾಕೊಂಡ್ ಬಂದಿರ್ತಾರ, ಯಾವ ನೆಲ್ಲು ತುಂಬಿದಾರೋ, ಆಮೇಲೆ ನೆಲ್ಲಿನ ತೌಡು ಚೀಲ, ಸೊ ಹೈಟ್ ಹಾಕೊಂಡ್ ಬಂದಿರ್ತಾರ. ಆ ಹೈಟ್ ಹಾಕೊಂಡ್ ಬಂದಾಗ ಏನಾಗುತ್ತೆ, ರೈಲ್ವೆದಾರ ಹಿಂಗ ಹಾಕಿರ್ತಾರ ರೋಡ್ ಕಮಾನ್ ನೋಡ್ರ ಅಂದ್ರೆ ಅದು ವೇಗದ ಇದು ಎತ್ತರದ ಮಿತಿ. ಅದು ಅತಿ ಓವರ್ಲೋಡ್ ಹಾಕ್ಬಾರ್ದು ಅದೇ ಕಾರಣ. ಯಾಕಂದ್ರೆ ಕೆಲವೊಂದು ವಾಹನಗಳು ಪಲ್ಟಿ ಆಗೋ ಸಂಭವ ಇರ್ತೈತಿ. ಸೊ ಓವರ್ಲೋಡ್ ಹಾಕ್ಬಾರ್ದು, ಹೈಟ್ ಲೋಡ್ ಹಾಕ್ಬಾರ್ದು. ಆಮೇಲೆ ಇಲ್ಲಿ ನಿಲುಗಡೆ ಅಂತಿಮ, ನಾ ಈಗ ಹೇಳಿದ್ನಲ್ಲ ನಿಮಗ, ಮುಂದೆ ರಸ್ತೆ ನಡಿತೈತಿ, ಕಮ ಇದನ್ನ ಏನೋ ಒಂದು ಬ್ರಿಡ್ಜ್ ಮಾಡಕತ್ತಾರ ಅಂದಾಗ ಸೊ ಈ ತರ ನಿಲುಗಡೆ ಇದು ಇರ್ತೈತೆ ಒಂದು ಬ್ಲಾಕ್ ಕಲರ್ದು.
ಸೊ ಅದಾದ್ಮೇಲೆ ಉದ್ದ ಮಿತಿ. ಈ ಹಿಂದ್ಗಡೆ ಟಾಟಾ ಏಸ್ ಅವ್ರು ಏನ್ ಮಾಡಿರ್ತಾರ, ತಮ್ಮ ಕೊಳಕ ಹಿಂಗ್ ಬಿಚ್ಚಿ, ಅಂದ್ರೆ ಕ್ಯಾರಿಯರ್ ಬಿಚ್ಚಿ ಹಿಂಗೆ ಹಿಂದಿಟ್ಟಿರ್ತಾರ. ಸೊ ಆ ತರನು ಮಾಡ್ಬಾರ್ದು. ಆಮೇಲೆ ಇಲ್ಲಿ ನಿಲ್ದಾಣನೇ ಇಲ್ಲ. ಈಗ ನಾವು ಪಾರ್ಕಿಂಗ್ ಮಾಡಿರ್ತೀವಿ, two wheeler parking, four wheeler parking ಅಂತ ಮಾಡಿರ್ತಲ್ಲ, ಸೊ ಆ ಬೋರ್ಡ್ ಜೊತೆಗೆ ಈ ಬೋರ್ಡ್ ಹಾಕಿರ್ತೀವಿ.
ಈ ಕಡೆ ಬಾ. ಹಾಂ, ಯಾವ ಈಗ ಹೋಗೋಣ, ಮುಗಿಲಿ ಇದು, ಮುಗಿಲಿ.
ಎಲ್ಲೆಲ್ಲಿ ಹಾಕಿರ್ತೀವಿ? ಸ್ಕೂಲ್ ಮುಂದೆ, ಆ ತರ ಹಾಸ್ಪಿಟಲ್ ಮುಂದೆ ಈ ತರ ಹಾಕಿರ್ತೀವಿ. ಯಾಕಂದ್ರೆ ಅಲ್ಲಿ ನಿಲ್ದಾಣ ಇಲ್ಲ, ಅಲ್ಲಿ ಯಾವ್ದೇ ಕಾರಣಕ್ಕೂ ಯಾವ ವೆಹಿಕಲ್ ಬಿಡಬಾರ್ದು ಅಂತ ಹಾಕಿರ್ತೀವಿ.
ಈ ಕಡೆ ಬಾ, ಹಿಡ್ಕ ಬಾ ಇದನ್ನ ಈ ಕಡೆ.
ಬಟ್ ಇಲ್ಲಿ ನಿಲ್ಬೇಡ ಅಂದ್ರೆ ಅಲ್ಲಿ ಏನೋ ಡೇಂಜರ್ ಇರ್ತದೆ. ಇದು ಈ ಬೋರ್ಡ್ ಎಲ್ಲಿ ನೋಡ್ರಿ ನೀವು, ಇದು ಮಾರ್ಕ್ ಇರ್ತದಲ್ಲ, ರೈಟ್? ಹಾ, ಟ್ರಾನ್ಸ್ಫಾರ್ಮರ್ ಇರ್ತಲ್ಲ, ಅಲ್ಲಿ ಕರೆಂಟ್ ಇದ್ದಲ್ಲೇ ನೋಡಿರ್ತೀರಿ. ಕೆಬಿ ಅವ್ರದ್ದು ಇರ್ತಲ್ಲ, ಅಲ್ಲೆಲ್ಲ ಈ ತರ ಸಿಂಬಲ್ ನಿಲ್ಬೇಡಿ ಅಂದ್ರೆ ಅಲ್ಲಿ ಡೇಂಜರ್ ಇರ್ತೈತಿ. ಸೊ ಆ ಕಾರಣಕ್ಕೆ ಯಾವ್ದೇ ಕಾರಣಕ್ಕೂ ನಿಲ್ಬೇಡ್ರಿ. ಇಲ್ಲಿ ಶಬ್ದ ಮಾಡಿ ಅಂತ ಇರ್ತೈತಿ. ಇಲ್ಲಿ ಶಬ್ದ ಮಾಡಿ ಅಂತ ಅಂದ್ರೆ ಇಲ್ಲಿ ಇರ್ತದೆ. ಜನಜಂಗುಳಿ ಪ್ರದೇಶದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಅಥವಾ ಆ ಥರ ಎಲ್ಲ ಅಲ್ಲಿ ಹಾರ್ನ್ ಮಾಡಿ ನಾವು ಮುಂದೆ ಹೋಗ್ಬೇಕು.
ಒಂದ್ಸಲ
ಆಮೇಲೆ ಇದು ಎಡಕ್ಕೆ ತಿರುಗಿ, ಇದು ನೇರವಾಗಿ ಹೋಗಿ, ಇದು ಬಲಕ್ಕೆ ತಿರುಗಿ, ಇದು ನೇರವಾಗಿ ಅಥವಾ ಮುಂದೋಗಿ, ಬಲ ರಸ್ತೆ ಇದ್ರೆ ಬಲಕ್ಕೆ ಹೋಗಿ ಅದನ್ನು ಸೈನ್ ಬೋರ್ಡ್ ಹಾಕಿ ಹೋಗ್ಬೇಕು, ಯಾವುದೇ ಕಾರಣಕ್ಕೆ ಇಂಡಿಕೇಟರ್ ಹಾಕಿ ಹೋಗ್ಬೇಕು.
ಬೋಲ್ ಬಾಬಾ, ಬೋಲ, ಫೋನ್ they ಬೋಲ್ ಬೋಲ ಬೋಲ್.
ಆಮೇಲೆ ಇದು ಎಡಗಡೆಯಿಂದ ಲೇ ವಾಹನ ಅಂದ್ರೆ ಹಿಂಗ ಜಸ್ಟ್ NH ಒಳಗಡೆ ಅವ್ರಿಗೇನಂದ್ರೆ ನಿಲುಗಡೆ ಸ್ಥಳ ಅಂತ ಕೊಟ್ಟಿರ್ತಾರೆ. ಅವ್ರಿಗೆ ಸ್ವಲ್ಪ ವೇಟ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ಲಿ ಅಂತ ವಿಶ್ರಾಂತಿ ಸ್ಥಳ ಅಂತ ಕೊಟ್ಟಿರ್ತಾರೆ. ಸೊ ಅದು ಎಡಗಡೆಯಿಂದಲೇ ವಾಹನ ಚಲಾಯಿಸೋದು. ಆಮೇಲೆ ಸೈಕಲ್ ದಾರಿ, ಸೈಕಲ್ಗೆ ಸೈಕಲ್ ದಾರಿ ಅಂತ ಕೊಟ್ಟಿರ್ತಾರೆ. ಸೊ ಈ ತರ ಭಾರದ ಮಿತಿ 5 ಟನ್, 10 ಟನ್, 15 ಟನ್ ವೆಹಿಕಲ್ ಮೇಲೆ ಇರ್ತಾವ ಅವು.
ಹಲೋ
ಈಗ ನಾವು ಮಿನಿ ಲಾರಿ ಹಾಕಿದ್ರೆ 5 ಟನ್ 10 ಟನ್ ಇರ್ತೈತಿ.
ಹಲೋ.
ಅದಕ್ಕಿಂತ ಗೂಡ್ಸ್ ದೊಡ್ಡ ಹೆವಿ ಲಾರಿ ಇತ್ತಂದ್ರೆ 15, 20, 25, 30 ಟನ್ ಈ ತರ ಅವು ಗಾಲಿ ಇರ್ತಾವಲ್ಲ, ಆ ವೀಲ್ ಮೇಲೆ ಅವ್ರಿಗೆ ವೇಟೇಜ್ ಕೊಟ್ಟಿರ್ತಾರ. ಸೊ ನೆಕ್ಸ್ಟ್ ಇದು ಬಲ ತಿರುವು, ಎಡ ತಿರುವು, ಆಮೇಲೆ ಏರ್ ಪಿನ್ ಬೆಂಡ್ ಈ ತರ ಹೋಗಿ. ಎಕ್ಸಾಂಪಲ್ ಏರ್ ಪಿನ್ ಬೆಂಡ್ ಎಲ್ಲೆಲ್ಲ ಐತೆ ನಮ್ಮಲ್ಲಿ ಅಂದ್ರೆ ರಾಯಚೂರು ಸರ್ಕಲ್ ಇದೆಯಲ್ಲ, ಸೊ ಹಿಂಗ್ ಹೋಗಿ ಬರ್ಬೇಕಲ್ಲ, ಅದು ಏರ್ ಪಿನ್ ಬೆಂಡ್ ಅದು. ಆಮೇಲೆ ಇಲ್ಲಿ ಜಗಜೀವನರಾವ್ ಸರ್ಕಲ್ ಇದೆ, ಅಲ್ಲಿ ನಾವು ಬಸ್ ಸ್ಟ್ಯಾಂಡ್ ಇಂದ ಬಂದು ತಾಲೂಕ್ ಪಂಚಾಯತ್ಗೆ ಹೋಗ್ಬೇಕಂದ್ರೆ ಅದು ಏರ್ ಪಿನ್ ಬೆಂಡ್ ಆಗುತ್ತೆ. ಸೊ ಅದು ಒಂದು ಸಿಂಬಲ್ ಅದು, ಅದನ್ನ ನೋಡ್ಕೊಂಡು ಹೋಗ್ಬೇಕು. ಆಮೇಲೆ ಡೊಂಕು ಡೊಂಕಾದ ಬಲ ತಿರುವು, ಡೊಂಕು ಡೊಂಕಿನ ಎಡ ತಿರುವು ಅಂದ್ರೆ ಈಗ ಪೂರ್ತಿ ಮುಂದೆ ಹೋಗ್ಬೇಕಾದ್ರೆ ಮತ್ತೆ ಬಲಕ್ ತಗೊಂಡು ಮತ್ತೆ ಎಡಕ್ ತಗೊಂಡು ಮತ್ತೆ ಮುಂದೆ ಹೋಗ್ತವಲ್ಲ. ಸೊ ಅವಕ್ಕ ಎನ್ ಟೈಪ್ ಇರ್ತಾವ ನೋಡು ರೋಡು. ಮ್ಯಾಕ್ಸಿಮಮ್ ಎಲ್ಲಿರ್ತಾವ ಅಂದ್ರೆ ಗುಡ್ಡದಲ್ಲಿ, ಆಮೇಲೆ ಘಾಟ್ ಸೆಕ್ಷನ್ ಅಲ್ಲಿ ಇರ್ತಾವ ಆ ತರ. ಈ ಕೆಳಗಡೆ ಒಂದು ರೈಲ್ವೆ ಒಂದು ತೋರಿಸಿದಾರೆ ನೋಡಿ, ರೈಲ್ವೆ ನೋಡ್ರಿ, ಈ ರೈಲ್ವೆ ಗೇಟ್ ಅಲ್ಲಿ ಒಂದು, ಅಂದ್ರೆ ಗೇಟ್ ಇಲ್ಲದೆ ಕ್ರಾಸ್ ಮಾಡಬಾರ್ದು ಅದು. ಹೋಗ್ಬೇಕಾದ್ರೆ ನಾನು ಹಾಕೊಂಡ್ ಬೆಲ್ಟ್ ನ ಹಿಂದ್ ಬೆಲ್ಟ್ ಇರ್ತೈತಿ, ಅದು ಸೇಫ್ಟಿಗೋಸ್ಕರ ಈ ತರ ಬೆಲ್ಟ್ ಹಾಕೋಬೇಕು. ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ ನಮ್ಮ ಮುಂದೆ ಕುಡ್ಸ್ಕೊಂಡು ಹೋಗ್ಬೇಕು, ಅದನ್ನು ಸ್ಲೋ ಆಗಿ ಸ್ಪೀಡ್ ಆಗಿ ಹೊಡಿಬಾರ್ದು ಯಾವುದೇ ಕಾರಣಕ್ಕೂ. ಹೆಲ್ಮೆಟ್ ಹಾಕೊಂಡ್ರೆ ಏನಾಗುತ್ತೆ, ನಮ್ಮ ತಲೆ ಸೇಫ್ ಇರ್ತೈತಿ. ಈಗ ಎಷ್ಟೋ ಆಕ್ಸಿಡೆಂಟ್ ನೋಡ್ತಿರ್ತೀರಿ ನೀವು, ಹೆಲ್ಮೆಟ್ ಹಾಕೊಳ್ಳಾರ್ದೇನೆ ಹೋಗಿರ್ತಾರ, ಅವರೇ ಬೀಳ್ಲಿ ಇಲ್ಲ ಯಾವ್ದಾದ್ರು ಬಂದು ಗಾಡಿ ಹೊಡಿಲಿ, ನಮ್ಮ ತಲೆ ಇಂಪಾರ್ಟೆಂಟ್, ನಮ್ಮ ಜೀವಕ್ಕೆ ಯಾವ್ದು ನಮ್ಮ ತಲೆನೇ ಇಂಪಾರ್ಟೆಂಟ್ ಮೇನ್. ಕಿವಿಗೆ, ಹಿಮ್ಮೆದಳಿಗೆ, ಮಧ್ಯ ಮೆದುಳಿಗೆ ಹಿಂಗ್ ಹೊಡೆತ ಬಿತ್ತಂದ್ರೆ ಆ ಮನುಷ್ಯ ಉಳಿಯಲ್ಲ. ಸೊ ಕೈಕಾಲು ಮುರಿದ್ರು ನಾವು ಹೆಂಗ ಬದುಕ್ಬೋದು ಅದಲ್ಲ, ಕೈಕಾಲು ಮುರಿದ್ರು ಒಳ್ಳೆ ಅದನ್ನೇನೋ ಫ್ರಾಕ್ಚರ್ ಮಾಡ್ತಾರ, ರಾಡ್ ಹಾಕ್ತಾರ, ಇನ್ನೊಂದು ಮತ್ತೊಂದು ಹಾಕ್ತಾರ. ಸೊ ತಲೆನೇ ಇಂಪಾರ್ಟೆಂಟ್ ಅಲ್ಲ ನಮ್ಗೆ. ಆ ಕಾರಣಕ್ಕೆ ನಾವು ಏನ್ ಮಾಡ್ಬೇಕು, ಹೆಲ್ಮೆಟ್ ಕಂಪಲ್ಸರಿ ಹಾಕಬೇಕು. ಹೆಲ್ಮೆಟ್ ನಮ್ ಜೀವ ಉಳಿಸುತ್ತೆ.
ಸೊ ಈ ತರ ಹೆಲ್ಮೆಟ್ ಹಾಕೋಬೇಕು. ಆಮೇಲೆ ಸಣ್ಣ ಮಕ್ಕಳಿದ್ದೆ ಅಂದ್ರೆ ಈ ತರ ಹಿಂದೆ ಬೆಲ್ಟ್ ಬರ್ತಾವ. ಸೊ ಆ ತರ ಬೆಲ್ಟ್ ಹಾಕೋಬೇಕು. Walkie talkie, yes, very good. Walkie talkie ಅಂತ ಹೇಳ್ಬೇಕು ಇದಕ್ಕೆ, ಫೋನ್ ಅನ್ಬಾರ್ದು. ಇದು ವೈರ್ಲೆಸ್ ವಾಕಿ ಟಾಕಿ. ಇದು ವೈರ್ಲೆಸ್ ಏನಂದ್ರೆ ವೈರ್ ಇಲ್ಲ ಇದಕ್ಕೆ, ಜಸ್ಟ್ ಇದು ಎಂಟೆನಾದ ಮೇಲೆ ಕೆಲಸ ಮಾಡುತ್ತೆ. ಸೊ ಇವಾಗ ನಾವು ಇದನ್ನ ಎಲ್ಲಾ ನಮ್ಮ ಸರ್ಕಲ್ ಅಲ್ಲಿ ನಿಂತಿರ್ತಾರಲ್ಲ ನಮ್ಮ ಪೊಲೀಸರೆಲ್ಲ, ಅವ್ರ ಕೈ ಒಬ್ಬೊಬ್ಬರ ಕೈಗೆ ಒಂದಿರ್ತೈತಿ. ಈಗ ಎಕ್ಸಾಂಪಲ್ ಟ್ರಿಪಲ್ ರೈಡ್ ಹೋಗ್ತಿರ್ತಾರೆ ಯಾರಾದ್ರೂ. ಸೊ ಇವಾಗ ನಮ್ಮ ಮುಂದೆ ತಪ್ಸ್ಕೊಂಡ್ರು ಕೂಡ ನಾವು ಇದ್ರಲ್ಲಿ ಕಾಲ್ ಮಾಡಿ ನೆಕ್ಸ್ಟ್ ಯಾವ ಕಡೆ ಹೋಗ್ತಿರ್ತಾನಲ್ಲ ಅವನು, ಈಗ ಗಾಂಧಿ ಸರ್ಕಲ್ ಇಂದ ಮಹಾವೀರ್ ಸರ್ಕಲ್ ಕಡೆ ಹೋದ್ನಂದ್ರೆ ನಮ್ಮ ಕಡೆಯಿಂದ ತಪ್ಸ್ಕೊಂಡು, ಸೊ ನಾವು ಅವ್ರಿಗೆ ಕಾಲ್ ಮಾಡ್ತಿರ್ತೀವಿ, ಇಮಿಡಿಯೇಟ್ ಅಲ್ಲಿ ಸಿಕ್ಕಾ ಬೀಳ್ತಾರ ಅವ್ರು. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರಲ್ಲ, ಬಂದ್ ನಿಂತು ಸರ್ ಮಾಡಿಸ್ತೀನಿ ಸರ್ ನೆಕ್ಸ್ಟ್ ಈ ತರ ಹೇಳ್ಬೇಕು. ತಪ್ಸನಕ್ ಹೋದ್ರೆ ಏನಾಗತ್ತೆ, ಸೊ ನಾವು ಹಿಡಿತಿರ್ತೀವಿ ಹಿಂಗ. ಮೊನ್ನೆ ಒಂದ್ ಮಂಡ್ಯದಾಗ ಪಾಪ ಸತ್ತು ಗೊತ್ತಾ, ನೋಡಿದ್ರಲ್ಲ ಟಿವ್ಯಾಗ? ಅದು ಯಾಕಾಯ್ತು? ಪೊಲೀಸರು ಮರೆಮಾಚಿ ಹಿಡಿತಾರ ಅಂತ ಅಂತಾರ. ಪೊಲೀಸ್ ಯಾರು ಮರೆಮಾಚಿ ಹಿಡಿಯಲ್ಲ, ನಿಂತಿರ್ತಾರ. ಸೊ ಜನ ಏನ್ ಮಾಡ್ಬಿಡ್ತೈತಿ, ಎದುರು ಬಿಡ್ತೈತಿ. ಈಗ ನಾವು 500 ರೂಪಾಯಿ ದಂಡ ಬೀಳುತ್ತಲ್ಲಪ್ಪ ಅಂತ ನಮ್ ಎದುರು ಏನಾರು ಮಾಡಕ್ ಹೋದ್ರೆ ಆ ಕಡೆಯಿಂದ ವೆಹಿಕಲ್ಸ್ ಬರ್ತಾವ. ಕೆಲವೊಬ್ರು ಹಿಂಗೆ ಯೂಟರ್ನ್ ತಗೊಂತಾರ. ಸೊ ಯೂಟರ್ನ್ ತಗೊಂಡಾಗ ಹಿಂದೆ ಬರೋರು ನೋಡಿರಲ್ಲ ಅವ್ರು, ಅಲ್ಲೇನಾಗತ್ತ, ಅಪಘಾತ ಉಂಟಾಗತ್ತ. ಏನಂದ್ರೆ ಎಲ್ಲಾ ದಾಖಲಾತಿಗಳನ್ನ ರೆಡಿ ಮಾಡ್ಕೊಂಡ್ರೆ, ಈಗ ನಾಳೆ ಏನಾದ್ರೆ ಅಕಸ್ಮಾತ್ ಆಕ್ಸಿಡೆಂಟ್ ಆದಾಗ ನಮ್ ಗಾಡಿಗೆ ಇನ್ಸೂರೆನ್ಸ್ ಇರಲ್ಲ. ನಂದೇ ಎಕ್ಸಾಂಪಲ್, ನಂದು DL ಇರಲ್ಲಪ್ಪ. ಸೊ ಇನ್ಸೂರೆನ್ಸ್ ಏನು ಕ್ಲೇಮ್ ಆಗಲ್ಲ, ನಾನು ಕೈಯಿಂದ ಬರ್ಸ್ಬೇಕಾಗತ್ತೆ ಯಾರಿಗ್ಯಾರ ಗುದ್ದಿದ್ದೆ ಅಂದ್ರೆ. ಸೊ ಅದ ನಾ ಏನಾರ DL ಇದ್ದು ನನ್ನ ಗಾಡಿಗೆ ಇನ್ಸೂರೆನ್ಸ್ ಇತ್ತಂದ್ರೆ, ನನ್ನ ಗಾಡಿದ ಇನ್ಸೂರೆನ್ಸ್ ಎಷ್ಟು, ಅವ್ರು ಏನ್ ಪೇಷಂಟ್ ಇರ್ತಾರಲ್ಲ, ಸೊ ಅವ್ರು ಅಡ್ಮಿಟ್ ಆಗಿ ಅವರೆಲ್ಲ ಪೂರ್ತಿ ಗಾಯ ವಾಸಿಯಾಗಿ ಮನೆಗೆ ಬರೋವರೆಗೂ ಎಷ್ಟು ಖರ್ಚಾಗತ್ತಲ್ಲ ಅಷ್ಟು ಇನ್ಸೂರೆನ್ಸ್ ನ ಕೋರ್ಟ್ ಏನ್ ಮಾಡುತ್ತಾ, ನನ್ನ ಗಾಡಿಗೆ ಇರೋಂಥ ಇನ್ಸೂರೆನ್ಸ್ ನ ಅವ್ರಿಗೆ ಕ್ಲೇಮ್ ಮಾಡಿ ಕೊಡ್ತೈತೆ. ಸೊ ಆ ಕಾರಣಕ್ಕೆ ನಾವೇನ್ ಮಾಡ್ಬೇಕು, ನಮ್ಮ ಎಲ್ಲಾ ವೆಹಿಕಲ್ಸ್ ಯಾವ್ದೇ ಇರ್ಲಿ, ಅದು ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಏ ಬಿಡಪ್ಪ ನಾ ಇಲ್ಲೇ ಹೊಲಕ್ಕೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಏನ್ ರೋಡ್ಗೆ ಹೋಗಲ್ಲ ಅನ್ನಂಗಿಲ್ಲ. ಎಲ್ಲಾ ವೆಹಿಕಲ್ಸ್ಗೂ ಇನ್ಸೂರೆನ್ಸ್ ಮಾಡಿಸಿ ಇಟ್ಕೊಂಡ್ಬಿಟ್ರೆ ಬಹಳ ಸೇಫ್ಟಿ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಸೊ ಇದು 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 ಒಂದೇ ಗಾಡಿ ಹಿಡಿಯೋದಕ್ಕಂತ ಅಷ್ಟೇ ಅಲ್ಲ, ಈಗ ಇಲ್ಲಿಂದ ನಾವು ಈಗ ಈ ಸರ್ ಮಾತಾಡಿದಾರಲ್ಲ ಮಲ್ಲೇಶ್ ಸರ್ ಅಂತೇಳಿ, ಇವ್ರು ಜಮಾದಾರ್, ಇವರು ಇಲ್ಲೇ ಇರ್ತಾರೆ, ಇವರು ಸ್ಟೇಷನ್ ಅಲ್ಲಿ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಇರ್ತಾರೆ. ಇವ್ರೆಲ್ಲರಿಗೂ ಕಾಲ್ ತಗೊಂತಾರೆ, ನೆಕ್ಸ್ಟ್ ಇಯರ್ ಎಲ್ಲೆಲ್ಲ ಪಾಯಿಂಟ್ ಅದಾರ ಇಲ್ಲ. ಸೊ ಆ ಕಾರಣಕ್ಕೆ ಇದನ್ನ ಕಾಲ್ ಯೂಸ್ ಮಾಡ್ಬೋದು ನಾವು. ಈಗ ಹೆಂಗಂದ್ರೆ ಟ್ರಾಫಿಕ್ PS Channabasava so ಈ ತರ ನಾ ಕಾಲ್ ಮಾಡಿದ್ರೆ ಅವ್ರು ಆನ್ಸರ್ ಮಾಡ್ತಾರೆ. ಈಗ ಅಲ್ಲಿ
Traffic PS answering.
ಬರುತ್ತಲ್ಲ. ಸೊ ಈ ತರ ನಾವ್ ಎಲ್ಲೇ ಹೋಗ್ಲಿ, ಈಗ ಹಳ್ಳ್ಯಾಗ ಹೋದ್ರುನು ಈಗ ಅಲ್ಲಿ ಏನಾರ ಸಂಘಟ ಏನಾರ ಘಟನೆ ನಡೀತಪ್ಪ, ಈಗ ಹಳ್ಳಿ ಒಳಗಡೆ ನಮ್ಮನ್ನ ಇಬ್ಬರನ್ನ ಬೀಟಿಗೆ ಕಳ್ಸಿರ್ತಾರ ನನ್ನ ಇವ್ರನ್ನ. ಸೊ ಆ ಬೀಟಲ್ಲಿ ಏನಾರ ಜಗಳ ಆಗಿ ನಮ್ಮಿಬ್ಬರನ್ನ ಕೈಲಿ ಹ್ಯಾಂಡಲ್ ಮಾಡಕ್ ಆಗಿಲ್ಲ, ಇನ್ ಕೇಸ್ ಆಫ್ ನಮ್ಮಿಬ್ಬರ ಕೈಲಿ ಅವರನ್ನ ಬಗೆಹರಿಸ್ಕೊಳಕ್ ಆಗಿಲ್ಲ ಅಂದಾಗ ನಾವು ಈ ವಾಕಿಟಾಕಿ ಮೂಲಕ ಆಫೀಸರ್ಸ್ ಕರೆಸಿ, ಸರ್ ಈ ತರ ಜಗಳ ಆಗ್ತಾ ಇದೆ, ಅವರು ಸಮಾಧಾನ ಮಾಡಿದ್ರು ಎಷ್ಟು ಸಮಾಧಾನ ಆಗ್ತಾ ಇಲ್ಲ, ಸೊ ಬರ್ರಿ ಅಂತ ಹೇಳಿ ನಾವು ಇನ್ನೊಂದು ವೆಹಿಕಲ್ ನ ಮತ್ತೊಂದು ತರಿಸ್ಬೋದು. ಸೊ ಆ ಕಾರಣಕ್ಕಾಗಿ ನಮಗಿದು ಬಹಳ ಹೆಲ್ಪ್ಫುಲ್ ಆಗುತ್ತೆ. ಹಂಗಾಗಿ ನಮಗೆ ಇದನ್ನ ಕೊಟ್ಟಿರ್ತಾರೆ. ಇವು ಎರಡು ಏನ್ ಹಿಂದ್ಗಡೆ ಇದಲ್ಲ, ಜೈಲಲ್ಲ ಸೆಲ್. ಜೈಲ್ ಅಂದ್ರೆ ಅಲ್ಲಿ ಕೊಪ್ಪಳ ಹತ್ರ ಇರುತ್ತೆ ಜೈಲ್ ಅಂದ್ರೆ ಹೇಳಿ. ಇವೆರಡು ಸೆಲ್, ಇವೆರಡನ್ನ ಎದಕ್ಕೆ ಇದು ಮಾಡಿರ್ತಾರೆ ಇಲ್ಲಿ? ಕೈದಿಗಳನ್ನ ಹಾಕಕ್ಕೆ. ಸೊ ನಾವು ಮೊದ್ಲಿಗೆ ಯಾವ್ದಾದ್ರು ಒಬ್ಬನ ಆರೋಪಿ ಅಂತ ಕರ್ಕೊಂಬರ್ತೀವಿ, ಅಪರಾಧಿ ಅಂತ ಕರ್ಕೊಂಬರಲ್ಲ. ಯಾರೋ ಏನೋ ಮಾಡಿರ್ತಾನೆ. ಈಗ ಎಕ್ಸಾಂಪಲ್ ಈಗ 112 ನೋಡಿರಲ್ಲ ನೀವು? 112 ಯಾರು ಕಾಲ್ ಮಾಡ್ತಾರೆ, ಹೆಂಗ್ ಏನ ಎದಕ್ಕೆ ಉಪಯೋಗ ಐತೆ ಅದು 112?
ಎಮರ್ಜೆನ್ಸಿ ಯಾವುದೇ ಇರಲಿ, ಒಂದು ತುರ್ತು ಪರಿಸ್ಥಿತಿಗಾಗಿ ನಾವು ಕರೆ ಮಾಡ್ರಿ ಅಂತೇಳಿ ERSS 112 ಅಂತೇಳಿ ಒಂದು ವಾಹನವನ್ನು ಬಿಟ್ಟಿವಿ. ಅಲ್ಲಿ ಅಂದ್ರೆ ಈಗ ಹಳ್ಳಿಯಾಗಿರ್ತಾರೆ ಜನ, ಸಡನ್ ಆಗಿ ಅವ್ರಿಗೆ ಯಾವುದೇ ವೆಹಿಕಲ್ ಇರಲ್ಲ, ಆಮೇಲೆ ಕರ್ಕೊಂಬರಕ್ಕೆ ಅನಾನುಕೂಲವಾಗದ ಕಾರಣ ಅವ್ರನ್ನ ಜಸ್ಟ್ ಒಂದು ಫೋನ್ ಮಾಡಿದ್ರೆ ನಮ್ಮವ್ರು ಹೋಗಿ ಅವರ ಸಮಸ್ಯೆಗಳನ್ನ, ಅವ್ರ ತೊಂದರೆಗಳನ್ನ ಆಲಿಸ್ತಾರ. ಆ ಕಾರಣಕ್ಕಾಗಿ 112 ಅಂತ ಬಿಟ್ಟಿವಿ. ಸೊ ಆ ತರ ಬಿಟ್ಟಾಗ ಈಗ ಅವ್ರನ್ನ ಕರ್ಕೊಂಬಂದು ಯಾರು ತಪ್ಪು ಮಾಡಿದ ಕರ್ಕೊಂಬಂದಿರ್ತೀವಲ್ಲ, ಸೊ ಅವ್ರನ್ನ ನಾವು ಜಸ್ಟ್ ಆರೋಪಿ ಅಂತ ಕರಿತೀವಿ. ಬಂದು ಇಲ್ಲಿ ಕುಂದಿರ್ಸಿರ್ತೀವಿ ಇದ್ರಂತಾಗ, ಅದ್ರೊಳಗಡೆ ಹಾಕಲ್ಲ, ಕೂಡಿಸ್ತಿರ್ತೀವಲ್ಲ, ಕೂಡಿಸಿ ಅವ್ರ ಆರೋಪಿಗಳ ಅಪರಾಧಿ ಅಂತ ಗೊತ್ತಾದ್ಮೇಲೆ ಅವ್ರನ್ನ ಅಲ್ಲಿ ಇಟ್ಟಿರ್ತೀವಿ. ಅಲ್ಲಿ ಮಾಡ್ಬೇಕಂತೇಳಿ ಆದೇಶ ಇರ್ತೈತಿ, ಅಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ. ಅವ್ರೇನಾದ್ರೂ ಜೈಲಿಗೆ ಕೊಟ್ರೆ JC ಅಂತೇಳಿ ಕೊಪ್ಪಳಕ್ಕೆ JC ಕರ್ಕೊಂಡೋಗಿ JC ಮಾಡ್ಬಿಡ್ತೀವಿ ಅವ್ರನ್ನ. JC ಅಂದ್ರೆ ಜುಡಿಷಿಯಲ್ ಕಸ್ಟಡಿ ಅಂತೇಳಿ ಜೈಲಿಗೆ ಹೋಗಿ ಹಾಕಿ ಬರೋದು ಅವ್ರನ್ನ. ಒಂದ್ ವೇಳೆ ಅವ್ರೇನಾರ ಇಲ್ಲೇ ಬೇಲ್ ತಗೊಂಡ್ರೆ ಮತ್ತೆ ಮನೆಗೆ ಹೋಗ್ತಾರ. ಸೊ ಆ ಕಾರಣಕ್ಕಾಗಿ ಒಂದು ಮಹಿಳೆಯರ ಸೆಲ್ ಅವ್ರು ಸಪ್ರೇಟ್ ಇರ್ತೈತಿ, ಒಂದು ಪುರುಷರ ಸೆಲ್ ಇವ್ರದ್ದು ಸಪ್ರೇಟ್ ಇರ್ತೈತಿ. ಅರ್ಥ ಆಯ್ತಲ್ಲ? ಸೊ ಮತ್ತೆ ಏನಾರ ಕ್ವಶನ್ ಇದ್ರೆ ಕೇಳ್ರಿ ನೀವು, ನಿಮ್ಗೆ ಏನಾರ ಅರ್ಥ ಆಗಿಲ್ಲ ಆರಾಮಾಗಿ ಕೇಳ್ರಿ, ಏನ್ ಎದ್ರಕ್ ಹೋಗ್ಬೇಡ್ರಿ, ಹೊಟ್ಟೆ ಎದ್ರಬೇಡ್ರಿ.
ಡೌಟ್ಸ್ ಇದ್ರೆ ಕೇಳಿ ಫ್ರೀಯಾಗಿ, ಮುಕ್ತವಾಗಿ.
ನಿಮ್ಗೆ ಏನೋ ತೊಂದರೆ ಆಯ್ತಾ, ಏನೋ ಹಿಂಗ ಆಯ್ತು ಸರ್, ನಾವ್ ಹಿಂಗ ನಾವು ಮಹಿಳೆಯರು ಮಕ್ಳು ಹಿಂಗಿದೀವಲ್ಲ ಸರ್, ನಾವ್ ಏ ತರ ಮಾಡ್ಬೇಕು, ನಮಗೇನ್ರ ಅನ್ಯಾಯ ಆದಾಗ ನಾವ್ ಎಲ್ಲಿ ಹೋಗ್ಬೇಕು, ಸೊ ಕೇಳ್ರಿ ಅದ್ರಾಗ.
ಈಗ ಪೊಲೀಸ್ ಠಾಣೆಗೆ ಹೋಗಿದ್ರಲ್ಲ, ಯಾವ ಸ್ಟೇಷನ್ನು? ಟ್ರಾಫಿಕ್. ಮತ್ತೆ ಯಾವುದು? ನಗರ ಪೊಲೀಸ್ ಠಾಣೆಗೆ ಹೋಗಿಲ್ಲ ಇನ್ನೂ. ಇದು DSP office. ಇದು ಸ್ಕೂಲ್ ವಿಸಿಟ್ ಇದೆ ನಮ್ಮ ಈಗ? ಸ್ಕೂಲು ಪೊಲೀಸ್ ಸ್ಟೇಷನ್ ವಿಸಿಟ್ ಇದೆಯಾ? ಇದು ತೆರೆದ ಮನೆ ಕಾರ್ಯಕ್ರಮ ಅಂತ ಆ್ಯಕ್ಚುಲಿ ಗುರುವಾರ ನಾಳೆ ಮಾಡಬೇಕು, ಇವತ್ತು ಮಾಡ್ತಾ ಇದ್ದೀವಿ. ನೀವು ಪೊಲೀಸ್ ಸ್ಟೇಷನ್ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಲ್ಲ ಎಲ್ಲ? ಪೊಲೀಸರಂದ್ರೆ ಏನು, ನಾವು ಏನು ಕೆಲಸ ಮಾಡ್ತೀವಿ ಎಲ್ಲ ತಿಳ್ಕೊಬೇಕು ನೀವು. ಪೊಲೀಸರಂದ್ರೆ ಭಯನೂ ಇರಬಾರ್ದು, ಭಯ ಇರಬಾರ್ದು. ಮತ್ತು ಎಲ್ಲ ಕಾನೂನು ಪಾಲನೆ ಮಾಡುವಲ್ಲಿ ನೀವು ಕೂಡ ನಮಗೆ ಸಹಕಾರ ಕೊಡಬೇಕು. ಯಾವ ಸ್ಕೂಲ್ ಹೇಳಿದ್ರಲ್ಲ ನಿಮ್ಮದು? Girls school, government girls ಸ್ಕೂಲಾ? ಎಲ್ಲಿದೆ? ಓಕೆ, ಸರಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.